Hi, welcome back my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಕೂಡ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ನಾನು ನೈಟಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇರೋದು. ಬೆಳಗ್ಗೆ ಊರಿಗೆ ಹೋಗಿದ್ದೆ, ಅಡುಗೆ ಮಾಡಿ ಹಾಗೆ ಎಲ್ಲ ಅಡುಗೆ ರೂಮ್ನ ಹಾಗೆ ಬಿಟ್ಟು ಹೋಗಿದ್ದೆ. ಸಂಜೆ ಬರೋದು ಏಳು ಗಂಟೆ ಆಯಿತು. ಈಗ ನಾನು ಅಡುಗೆ ಮನೆನ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಪಾತ್ರೆ ಎಲ್ಲ ಅಲ್ಲಿಲ್ಲೇ ಬಿಟ್ಟೋಗ್ಬಿಟ್ಟಿದ್ದೆ ನಾನು, ಸ್ವಲ್ಪ ಅರ್ಜೆಂಟ್ ಕೆಲಸ ಇದೆ ಅಂತಂದ್ಬಿಟ್ಟು. ಊರಲ್ಲಿ ಹಬ್ಬ ಇದೆ, ಹಾಗಾಗಿ ಸ್ವಲ್ಪ ಐಟಮ್ಸ್ ತರಬೇಕಾಗಿತ್ತು. ಹಾಗಾಗಿ ನಮ್ಮಮ್ಮ ಕರೆದಿದ್ರು, ಅದಕ್ಕಾಗಿ ಹೋಗಿದ್ದೆ. ಇವತ್ತು ಯಾವುದೇ ಆದ ರೆಸಿಪಿನ ತೋರಿಸ್ತಾ ಇಲ್ಲ, ಏಕೆಂದರೆ ಬೆಳಗ್ಗೆ ನಾನು ಚಪಾತಿ ಪಲ್ಯ ಹಾಗೆ ಅನ್ನ ಸಾಂಬಾರು ಮಾಡಿದ್ದೆ, ಅದು ಮಿಕ್ಕಿತ್ತು. ಹಾಗಾಗಿ ಮಾಡಿದರೆ ಇನ್ನೂ ಬೇರೆ ಅಡುಗೆ ಮಾಡಿದರೆ ಉಳಿದು ಬಿಡುತ್ತೆ, ಇರೋ ಅಡುಗೆ ವೇಸ್ಟ್ ಆಗುತ್ತೆ ಅಂತ ಅಂದ್ಬಿಟ್ಟು ನಾವು ಅದೇ ಊಟ ಮಾಡ್ಕೊಳ್ತೀವಿ. ಹಾಗಾಗಿ ಸಾಂಬಾರನ್ನ ಬಿಸಿ ಮಾಡ್ಕೊಳ್ತಾ ಅಡುಗೆ ಮನೆನ ಕ್ಲೀನ್ ಮಾಡ್ಕೊಳ್ತಾ ಇದ್ದೆ. ಹಾಗೆ ಇನ್ನು ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ಲೈಕ್ ಮಾಡಿ. ಹಾಗೆ ನಮ್ಮ ಮನೆಯವ್ರ ಹತ್ರ ಸ್ವಲ್ಪ ಚೆನ್ನಾಗಿ ಬೈಸ್ಕೊಂಡೆ. ಏನಕ್ಕೆ ಅಂತಂದರೆ ಮೊಬೈಲ್ ಚಾರ್ಜ್ ಇಡು ಅಂತ ಹೇಳಿದ್ರು ಅವರು. ನಾನು ಚಾರ್ಜ್ ಇಟ್ಟೆ, ಆದರೆ ಸ್ವಿಚ್ ಆನ್ ಮಾಡದೆ ಹಾಗೆ ಬಿಟ್ಟು ಒಂದು ಸ್ವಲ್ಪ ಹೊತ್ತು ಬಿಟ್ಟು ನೋಡಿದ್ರೆ ಅದು ಚಾರ್ಜ್ ಆಗಿರಲಿಲ್ಲ. ಈ ರೀತಿ ಅವಾಗವಾಗ ಬೈಸ್ಕೊಂತಾನೆ ಇರ್ತೀನಿ, ಪದೇ ಪದೇ ಚಾರ್ಜ್ ಇಡು ಅಂತ ಹೇಳ್ತಾರೆ, ನಾನು ಚಾರ್ಜ್ ಇಡ್ತೀನಿ, ಆದರೆ ಸ್ವಿಚ್ ಆನ್ ಮಾಡೋದಿಲ್ಲ. ಈ ರೀತಿ ಮಾಡಿ ಎಷ್ಟೋ ಸಲ ಬೈಸ್ಕೊಂಡಿನಿ, ಆದರೆ ಇವತ್ತು ಸಹ ಬೈಸ್ಕೊಂಡೆ. ಏನು ಮಾಡೋದು, ಮರ್ತೋಗ್ಬಿಡುತ್ತೆ ಒಂದೊಂದು ಸಲ ನನಗೆ. ಹಾಗಾಗಿ ಹಾಗೆ ಎಲ್ಲ ಕೆಲಸನೂ ಮಾಡ್ಕೊಳ್ತಾ ಬಂಬು ಟ್ರೀಗೆ ನೀರು ಹಾಕ್ಕೊಳ್ಬೇಕಾಗಿತ್ತು. ಹಳೆ ನೀರಾಗಿತ್ತು, ಹಾಕಿ ಒಂದು ವಾರ ಆಗಿತ್ತು. ಹಾಗಾಗಿ ಆ ನೀರೆಲ್ಲ ತೆಗೆದ್ಬಿಟ್ಟು ಕಲರ್ಸ್ ಕಲ್ಲುಗಳೆಲ್ಲ ಹಾಕಿದ್ನಲ್ಲ ಅವನ್ನೆಲ್ಲ ಚೆನ್ನಾಗಿ ತೊಳೆದ್ಬಿಟ್ಟು ನಂತರ ಹೊಸ ನೀರು ಹಾಕಿ ನಾನು ಇಡ್ತೀನಿ. ವಾರಕ್ಕೊಂದು ಸಲ ನೀರು ಚೇಂಜ್ ಮಾಡ್ತಾನೆ ಇರಬೇಕು, ಇಲ್ಲ ಅಂತಂದರೆ ಅದರಲ್ಲಿ ಗಲೀಜಾಗುತ್ತೆ. ಹಾಗಾಗಿ ಎಲ್ಲ ಕೆಲಸ ಮುಗಿಸ್ಕೊಂಡು ಊಟ ಮಾಡಿ ಸ್ಕಿನ್ ಕೇರ್ ಮಾಡ್ಕೊಳ್ಳೋದಕ್ಕೆ ನಾನು ಫೇಸ್ ವಾಶ್ ಮಾಡ್ಕೊಂಡು ಬರ್ತೀನಿ. ಡೇ ಸ್ಕಿನ್ ಕೇರ್ ಎಷ್ಟು ಮುಖ್ಯ ಆಗುತ್ತೋ ಹಾಗೆ ನೈಟ್ ಸ್ಕಿನ್ ಕೇರು ಸಹ ಅಷ್ಟೇ ಮುಖ್ಯವಾಗುತ್ತೆ. ಮೊದಲಿಗೆ ಫೇಸ್ ವಾಶ್ ಮಾಡ್ಕೊಂಬರಬೇಕು. ನಾನು ಫೇಸ್ ವಾಶ್ ಮಾಡ್ಕೊಂಡಿದ್ದೀನಿ. ಒಂದೊಳ್ಳೆ ಫೇಸ್ ವಾಶ್ ಇರುತ್ತಲ್ವ, ಅದು ತಗೊಂಡು ಚೆನ್ನಾಗಿ ಫೇಸ್ ವಾಶ್ ಮಾಡ್ಕೋಬೇಕು. ನಂತರ ನಾನು ಮಾಯ್ಶ್ಚರೈಸರ್ ಹಾಕ್ಕೊಳ್ತೀನಿ. ಇದಕ್ಕೂ ಮುಂಚೆ ಮಾಯ್ಶ್ಚರೈಸರ್ ಮುಕ್ಕಿನ ಮುಂಚೆ ಟೋನರ್ ಹಾಕ್ಬೋದು. ನಾನು ಟೋನರ್ ಏನೂ ಹಾಕ್ತಾಯಿಲ್ಲ, ಜಸ್ಟ್ ಮಾಯ್ಶ್ಚರೈಸರ್ ಅಷ್ಟೇ ಹಾಕ್ಕೊಳ್ತೀನಿ. ಡೇ ಆಗಲಿ ನೈಟ್ ಆಗಲಿ ನಾನು ಮಾಯ್ಶ್ಚರೈಸರ್ ಅಪ್ಲೈ ಮಾಡೇ ಮಾಡ್ತೀನಿ. ಹಾಗೆ ಮಾಯ್ಶ್ಚರೈಸರ್ ಮಾಡಿ ಆದಮೇಲೆ ಒಂದೊಳ್ಳೆ ಕ್ರೀಮ್ ಹಾಕ್ಕೊಳ್ತೀನಿ. ನೀವು ಕ್ರೀಮ್ ಇಲ್ಲ ಅಂತಂದರೂ ಬರೀ ಸಿರಮ್ ಹಚ್ಕೊಳ್ತೀನಿ ಅಂತಂದರೆ ಸಿರಮ್ ಹಚ್ಕೊಬೋದು, ಇಲ್ಲ ನಾನು ಕ್ರೀಮ್ ಹಚ್ಕೊಳ್ತೀನಿ ಅಂದರೆ ಯಾವುದಾದ್ರೂ ಒಂದು ಒಳ್ಳೆ ಕ್ರೀಮ್ ಹಚ್ಕೊಂಡ್ರೆ ನಡೆಯುತ್ತೆ. ನಾನು ಮಾಯ್ಶ್ಚರೈಸರ್ ಹಚ್ಚಾದ್ಮೇಲೆ ಸ್ವಲ್ಪ ಡ್ರೈ ಆದಮೇಲೆ ಕ್ರೀಮ್ ಹಾಕ್ಕೊಳ್ತೀನಿ. ಕ್ರೀಮ್ಗಿಂತ ಸಿರಮ್ ಹಾಕಿದ್ರೆ ತುಂಬ ಒಳ್ಳೆಯದು, ಫೇಸಿಗೆ ತುಂಬ ಗ್ಲೋ ಇರುತ್ತೆ, ಹೈಡ್ರೇಟ್ ಆಗಿರುತ್ತೆ.
ಈ ರೀತಿ ನೈಟ್ ಸ್ಕಿನ್ ಕೇರ್ ಮಾಡ್ಕೊಳ್ಳೋದ್ರಿಂದ ಬೆಳಗ್ಗೆ ಎದ್ದು ಫೇಸ್ ನೋಡಿದ್ರೆ ಏನೋ ಒಂಥರ ಗ್ಲೋ ಇರುತ್ತೆ. ಹಾಗಾಗಿ ನೋಡೋದಕ್ಕೂ ತುಂಬಾ ಚೆನ್ನಾಗಿ ಕಾಣ್ತಿರುತ್ತೆ ಫೇಸು. ಹಾಗಾಗಿ ನೈಟ್ ಸ್ಕಿನ್ ಕೇರ್ ಮಾಡ್ಕೊಳ್ಳೋದು ತುಂಬಾ ಒಳ್ಳೆಯದು. ನಾವು ನೈಟ್ ಸ್ಕಿನ್ ಕೇರ್ ಮಾಡ್ಕೊಳಕ್ಕಾಗಿಲ್ಲ ಅಂತಂದರೂ ಅಟ್ಲೀಸ್ಟ್ ಮುಖ ಮಾತ್ರ ವಾಶ್ ಮಾಡ್ಕೊಳ್ಳೇಬೇಕು. ಫೇಸ್ ವಾಶ್ ಮಾಡ್ಕೊಂಡು ಮಲ್ಕೊಂಡ್ರೆ ತುಂಬಾ ಒಳ್ಳೆಯದು. ಪೋರಸ್ ಅವೆಲ್ಲ ಆಗೋದೇ ಇಲ್ಲ. ಏನಕ್ಕೆಂದರೆ ಇಡೀ ದಿನ ನಾವು ಎಲ್ಲೆಲ್ಲಿ ತಿರುಗಿರ್ತೀವಿ ಏನೋ ಗೊತ್ತಿರೋದಿಲ್ಲ. ಸಂಜೆನೂ ಕೆಲವರು ಫೇಸ್ ವಾಶ್ ಮಾಡೋದಿಲ್ಲ, ಆದರೆ night night compulsory face wash ಮಾಡೋದು ತುಂಬಾ ಮುಖ್ಯ ಆಗುತ್ತೆ. ಹಾಗೆ ನಾನು ಫೇಸಿಗೆ ಮಾಯ್ಶ್ಚರೈಸರ್ ಹಾಗೆ ಕ್ರೀಮ್ ಹಚ್ಚಿದಾದಮೇಲೆ ಲಿಪ್ ಬಾಂಬ್ ಹಾಕ್ಕೊಳ್ತೀನಿ. ಲಿಪ್ ಬಾಂಬ್ ಹಾಕಿರೋದ್ರಿಂದ ಲಿಪ್ಪಿಗೂ ಸಹ ಮಾಯ್ಶ್ಚರೈಸರ್ ಸಿಕ್ಕಂಗಾಗುತ್ತೆ. ಇಷ್ಟು ಮಾಡಿದ್ರೆ ಒಳ್ಳೆ ಸ್ಕಿನ್ ಕೇರ್ ರೆಡಿ ಆಗುತ್ತೆ. ನಾನು ಈ ರೀತಿ ಸ್ಕಿನ್ ಕೇರ್ ಮಾಡ್ಕೊಂಡಾದಮೇಲೆ ಒಂದು ಗ್ಲಾಸ್ನ ನೀರು ಕುಡಿದ್ಬಿಟ್ಟು ನಾನು ಮಲ್ಕೊಳ್ತೀನಿ. ನೋಡಿದ್ರಲ್ಲ ಇವತ್ತಿನ ವ್ಲಾಗ್ ಹೀಗಿತ್ತು. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗೋಣ. Thank you for watching.